ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರ ರೀ?
ಜಮ್ಗ್ಯಾವ್ರಿ.
ಜಮ್ಗಿ ರೀ.
ಹ್ಞೂ.
ಹಾಂ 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 ಅಂದ್ರೆ ಹತ್ತನೇ ತಾಲೂಕು ಜಮ್ಗಿ.
ಹಾಂ, ಹತ್ತನೇ ತಾಲೂಕು ಜಮ್ಗಿ ರೀ.
ಹಾಂ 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 ಈ ಹೋರಿ ಮಾರ್ಲಕ್ಕೆ ತಂದಿರೇನು ಜತ್ ಜಾತಿಗೆ ರೀ?
ಹಾಂ ಹಾಂ ತಂದೇನಿ.
ಹ್ಞೂ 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 ಕಿಮ್ಮತ್ತು ಏನು ಹೇಳ್ತೀರಿ ಕರಿಂದ್ರಿ?
ಕಿಮ್ಮತ್ತು ನಲ್ವತ್ತೈದು ಹೇಳ್ತೀವಿ.
ನಲ್ವತ್ತೈದು ರೀ.
ಹ್ಞೂ.
ಹ್ಞೂ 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 ಎಷ್ಟು ತಂದಿರಿ ಮತ್ತೆ ರೀ?
ನಾಲ್ಕೈದು ತಂದಿದ್ದೀವಿ ರೀ, ಎಲ್ಲ ಮಾರ್ಯಾವ್ರಿ.
ಇವು ನಿಮ್ಮವನ್ ರೀ ಇವು ಕರುಗಳು?
ಹಾಂ, ಎಲ್ಲ ನಮ್ಮನೆ ರೀ.
ಹಾಂ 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 ವರ್ಷ ಬರ್ತೀರಿ ಜಾತ್ರೆಗೆ?
ಹಾಂ, ವರ್ಷ ಬರ್ತೈತೆ.
ಜಾತ್ರೆ ಹಂಗೆ ಜೋರು ಐತೇನು ರೀ?
ಹಾಂ, ಜಾತ್ರೆ ಚಲೋ ಐತ್ರಿ.
ಚಲೋ ಐತ್ರಿ. ಇದು ಖಡಕ್ ಐತ್ರಲ್ಲ ಇಟ್ಟು ಕರ ರೀ, ಅಂದ್ರೆ ಇಷ್ಟು ಖಡಕ್ ಇರೋದ್ರಿಂದ ನಿಮ್ಗೆ ಉಪಯೋಗ ಏನೈತ್ರಿ ಇದ್ರ?
ಹಾಂ, ಚಲೋ ಐತಿ. ಹ್ಞೂ.
ಹಾಂ ಬರ್ಸ್.
ಇದ್ರ ಉಪಯೋಗ ರೀ, ಶರೀತದವ್ರು ಪುನದವ್ರು ಅದು ಭಾಳ ಹೋದಾರ ಇಲ್ಲಿ ಕರ ಅಂತ ಅವರು ನಿನ್ನೆ ಬೇಡ್ಯಾರ ರೀ, ಖರೆ ಕೊಟ್ಟಿಲ್ಲ ರೀ.
ಹಾಂ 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 ಅಂದ್ರೆ ಇಷ್ಟು ಖಡಕ್ ಇದ್ದು ಅಂದ್ರೆ ಅವ್ರು ಒಯ್ತಾರನ್ರಿ?
ಹಾಂ, ಹೋಯ್ತಾರೆ.
ಹಾಂ ಹಾಂ ಅವ್ರು ಶರ್ತಿ ಸಲ್ಮಂದ್ರಿ.
ಹಾಂ ಸರ್, ಸಂಬಂಧ.
ಬರೋಬರ್ ಬರೋಬರ್. ಅಂತ ಇದು ನಿಮ್ದನ್ ರೀ?
ಹಾಂ, ಅದನ್ನು ನಂಬರ್.
ಬರ್ರಿ ಬರ್ರಿ ಬರ್ರಿ.
ರಾಹುಲ್ ಬಾಬರ್ದು ಹೋರಿ ಇದು, ಅದು ಯೂಸ್ ಮಾಡಿ.
ಇದು ಹೋರಿ ನಿಮ್ಮದ ರೀ?
ಹಾಂ, ನಮ್ದು ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ ಅರವತ್ತೈದು ಹೇಳ್ತೀವಿ.
ಅರವತ್ತೈದು ಸಾವಿರ ರೀ. ಹಲ್ಲಾಗ ಹೆಂಗೈತೆ ರೀ?
ಅಲ್ಲಾಗೆ ಅಡ್ಡಲ್ಲ ಐತ್ರಿ.
ಎರಡಲ್ಲಿ ರೀ.
ಹಾಂ.
ಹಾಂ ಬರೋಬರ್. ಆಯ್ತು, ಈ ಕರು ರೀ?
ಈ ಕರು ರಾಹುಲ್ ಬಾಬರ್ದು ಐತ್ರಿ.
ರಾಹುಲ್ ಬಾಬರ್ ಜಮ್ಗಿ ಅವ್ರದ್ದು ರೀ.
ಹಾಂ, ಜಮ್ಗೆ ಅವ್ರದ್ದು.
ಆ ಗುಳಿ ಅವ್ರು ಅದಾರಲ್ಲ, ಒಂದು ಸ್ವಲ್ಪ ಬ್ಯಾ ಏನು ಕಾದ್ಗತ್ಲೆ
ಹಾಂ. ಖರೆ ಅದು ತಾಯಿ.
ಕರ ಕಾಣ್ತೈತಿ ರೀ ಅದ.
ಹಾಂ, ಹಾಲು ಕುಡಿದೈತ್ರಿ.
ಅದಕ್ಕೆ ಹಿಂಗೆ ಮಾಡತೈತಿ ರೀ ಅದ. ಇದು ರೀ ಇದು ರೀ ಸಿದ್ದಾಪುರ ಲೈನ್ ರೀ.
ಸಿದ್ದಾಪುರ ಲೈನ್ ಹೊರಿದೈತ್ರಿ. ಹ್ಞೂ, ಸಿದ್ದಾಪುರ ಲೈನ್ ಐತ್ರಿ.
ಹಾಂ ಹಾಂ ಯಾವ ಕರು ಯಾವ ಹೋರಿದ್ರಿ ಇದು?
ಹಾಂ, ಅವ್ರ ಕಡೆನೇ ಐತ್ರಿ ಅದು ಮಾಸ್ ಹೋರಿ ರಾಹುಲ್ ಬಾಬರ್ ಕಡೆ.
ರಾಹುಲ್ ಬಾಬರ್ ಅವ್ರ ಕಡೆ ಐತ್ರಲ್ಲ ಆ ಹೋರಿ ರೀ.
ಹಾಂ,
ಆಯ್ತು, ಇದು ರೀ?
ಇದು ಅವ್ರದ್ದು ಐತ್ರಿ.
ಇದು ರಾಹುಲ್ ಬಾಬರ್ಗಳದ್ರಿ.
ಹಾಂ, ಅವ್ರದ್ದು ಐತ್ರಿ.
ಕಿಮ್ಮತ್ತು ಏನು ಹೇಳ್ತಾರೆ ರೀ ಅದಕ್ಕೆ ಕರುಗೆ ರೀ?
ಇದಕ್ಕೆ ಎರಡು ಲಕ್ಷ ಹೇಳ್ತಾರೆ.
ಎರಡು ಲಕ್ಷ ರೀ.
ಹಾಂ.
ಹ್ಞೂ ಹ್ಞೂ ಎಷ್ಟು ತಿಂಗಳದ ರೀ ಇದು?
ಇದು ರೀ ಒಂದು ಹತ್ತು ಹನ್ನೆರಡು ತಿಂಗಳದ್ದು ಐತ್ರಿ.
ಹತ್ತು ಹನ್ನೆರಡು ತಿಂಗಳದ ರೀ. ಯಾವ ಹೋರಿದ್ರಿ?
ಅವ್ರು ರಾಹುಲ್ ಬಾಬರ್ದ ಹೊರಿದೈತ್ರಿ.
ಅವ್ರ ಹೋರಿದೈತೇನು ರೀ?
ಹಾಂ.
ಹಾಂ ಹಾಂ ಬಿಡ್ರಿ ಬಿಡ್ರಿ. ಆ ಕರುಗೆ ಏನು ಹೇಳ್ತಾರೆ ಕಿಮ್ಮತ್ತು ರೀ? ಆ ಕರುಗೆ ಒಂದು ಲಕ್ಷದ ಹತ್ತು ಸಾವಿರ ರೀ ಈ ಕರುಗೆ ರೀ ಸಣ್ಣದ.
ಆ ಆ ಕರು ಒಂದು ಹತ್ತು ಹೇಳ್ತಾರೆ. ಹಾಂ ಹಾಂ.
ಹ್ಞೂ ಹ್ಞೂ ಅಂತ ಇದಕ್ಕೆ ರೀ ಈ ಹೋರಿಗೆ ರೀ?
ಇದಕ್ಕೆ ದೀಡ್ ಲಕ್ಷ ಹೇಳ್ತಾರೆ.
ದೀಡ್ ಲಕ್ಷ ರೀ.
ಹಾಂ.
ಹ್ಞೂ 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 ಇದು ಯಾವ ಹೋರಿ ಕರ ರೀ ಇದು?
ಇದು ಅವು ಎಲ್ಲಿ ತಂದಾನ, ಡೊಕ್ಳಪುರದಿಂದ ತಂದಾರ ರೀ.
ಸಲ್ಗರ್ ಹೋರಿದ್ರಿ. ಹ್ಞೂ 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 ಅಂದ್ರೆ ಸಲ್ಗರ್ ಸೈಡ್ ಇರ್ತಾವ್ರಲ್ಲ ಇಂಥ ಕರಿ ಹೋರಿಗಳು, ಆ ಹೋರಿಗಳು ರೀ.
ಹಾಂ, ಹೌದು.
ಆ ಮೂಗು ಒಂದು ಸ್ವಲ್ಪ ವಂಕೈತಿ ಆ ಹೋರಿದ್ರಿ.
ಹಾಂ, ವಾಕ್ ಆ ಹೋರಿದೈತ್ರಿ. ಹಾಂ.
ನಿಮ್ಮ ಹೆಸರು ರೀ?
ನಮ್ಮದು ಹೆಸರು ಬಂಡು ಸೊಂದ್ಕರ್ ರೀ, ಜಮ್ಗಿ.
ಸೋನ್ಕರ್ ಜಮ್ಗಿ.
ಹಾಂ.
ಮೊಬೈಲ್ ನಂಬರ್ ರೀ?
Nine three five three nine eight four eight two zero.
Okay. ವ್ಯಾಪಾರ ಮಾಡ್ತೀರೇನು ರೀ?
ಹಾಂ, ವ್ಯಾಪಾರ ಮಾಡ್ತೀವಿ ರೀ.
ಹಾಂ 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 ಜತ್ತಿ ಜಾತ್ರೆ ವಿಶೇಷತೆ ಏನೇನೈತೆ ರೀ?
ಏನು ಚಲೋ ಚಲೋ ಭುಜಾರ ಅಷ್ಟು ಭಾಳ ಮಾರ್ಯಾವ್ರಿ, ಸಣ್ಣ ಕರ ವಾಂಡಿ ಕರ ಭಾಳ ಮಾರ್ಯಾವ್ರಿ, ಚಲೋ ಚಲೋ ಮಾರ್ಯಾವ್ರಿ.
ಬುಜಾರ್ ಅಂದ್ರೆ ಇವು ಹುಂಬ ವಾಂಡೇರು ಹೋರಿಗಳು. ಹ್ಞೂ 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 ಬರೋಬರ್.